ಅಪ್ಲಿಕೇಶನ್ ಬರಲಿಲ್ಲ, ನನಗೆ ಯಾರೂ ಕೂಡ ಮಾಹಿತಿ ಕೊಟ್ಟಿಲ್ಲ, ನಾನು ಈ ಕಂಪ್ಲೇಂಟ್ಗೋಸ್ಕರ ಕಾಯ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಮಾನ್ಯ ಗೃಹ ಸಚಿವರು ಹೇಳೋದು. ಮತ್ತು ಇವರು ನಾನು ಇನ್ನೂ ಕೂಡ ಎರಡು ಮೂರು ದಿನ ತಗೊಳ್ತೀನಿ, ಟೈಮ್ ತಗೊಳ್ತೀನಿ ಅಂತ ಹೇಳ್ಬಿಟ್ಟು ಮ floor of the house statement ಮಾಡಿದವರೇ floor of the ಹೌಸಿಗೆ ವಿಧಾನಸಭೆಗೆ ಬೆಲೆ ಇಲ್ಲದೆ ಇರ್ತಕ್ಕಂಥ ಮಾಡಿರ್ತಕ್ಕಂಥವ್ರು ಪಕ್ಕದಲ್ಲೇ ಕೂತು ಇದನ್ನೆಲ್ಲದನ್ನೂ ಕೂಡ ಆಲಿಸ್ಬಿಟ್ಟು ಮುಖ್ಯಮಂತ್ರಿಗಳಾಗಿ ನಾನು ನ್ಯಾಯವನ್ನು ಒದಗಿಸ್ಕೊಡ್ತೀನಿ, ನಾನು ಅಹಿಂದ ಹೋರಾಟಗಾರ, ಅಹಿಂದ ನಾಯಕ, ನಾನು ನಾನು ಎಲ್ಲ ರೀತಿಯಿಂದನೂ ಕೂಡ ಈ ವರ್ಗವನ್ನು ರಕ್ಷಣೆ ಮಾಡ್ತೀನಿ ಅಂತ ಹೋರಾಟ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳು ಅಲ್ಲೇ ಕೂತ್ಕೊಂಡು ನಾನು ಇದನ್ನು ಇಮಿಡಿಯೇಟಾಗಿ ನಾನು ಸಿ ಬಿ ಐ ಕೊಡ್ತೀನಿ ಅಥವಾ ನಾನು ಇದಕ್ಕೆ ಎನ್ಕ್ವೈರಿ ಹಾಕ್ತೀನಿ ಅಂತೇಳಿ ಎದ್ದು ಹೇಳ್ತಕ್ಕಂಥ ಸಂದರ್ಭವನ್ನು ಕೈ ಚೆಲ್ಲಿ ಕೂತ್ಕೊಂತು. ಮತ್ತು ಅದಕ್ಕಿಂತ ಹೆಚ್ಚಾಗಿ ಅದು ಅದಕ್ಕಿಂತನೂ ಹೆಚ್ಚಾಗಿ ಪ್ರತಿಪಕ್ಷಗಳು ಇವನ್ನೆಲ್ಲವನ್ನೂ ಕೂಡ ಇನ್ನೂ ದೊಡ್ಡ ಮಟ್ಟಕ್ಕೆ ಅವತ್ತಿನ ದಿನನೇ ಇವತ್ತು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬಿಟ್ಟು ಗೌರ್ಮೆಂಟ್ನ ಕೆಳಗಡೆಗೆ ನೀಲ್ ಡೌನ್ ಮಾಡಿಸ್ತಕ್ಕಂಥ ಕೆಲಸಕ್ಕೂ ಕೂಡ ಕೈ ಹಾಕಬೇಕಿತ್ತು.
ಅಂದರೆ ಅದೆಲ್ಲ ಹೈಡ್ರಾಮನ ಹಾಗಾದ್ರೆ?
ಅದರಲ್ಲೆಲ್ಲ ಒಂದು ಹತ್ರ ಇನ್ನೂ ಕೂಡ ಹೆಚ್ಚಿನ ಹೋರಾಟ ನಡಿಬೇಕು.